ಹಾಯ್ ಮಾತೆರ್ಗ್ಲ ನಮಸ್ಕಾರ. Karavali kitchen and vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಗಂಟೆ ತನ್ನ ಆಜಿ ಇನ್ನು ಶುಕ್ರವಾರ ಹಬ್ಬಿ ಕಾಡ ಬೇಗಲಾಗ್ದು ಬೆಂದರ್ ಸೂಪಾಡ್ತೇರು. ಶುಕ್ರವಾರ ದಿನ ಕಾಣೆಯನ್ನು ಅರ್ತದು ಒರೆಸದು ಬೊಕ್ಕ ಬಾಕಿದ ಬೇಲೆ ಸ್ಟಾರ್ಟ್ ಮಲ್ಪೊಡು. ದಯಪಂಡ ಹಬ್ಬಿಗೆ ದೇವರಿಗೆ ದೀಪ ದೀಯೋಡು. ದೀಪ ಪಂಡ ದಿನೋಲ ದೀಪೇರು, ಬಟ್ ಶುಕ್ರವಾರ ಒಂಜಿ ವಿಶೇಷ. ಯಾನ್ ಮಸ್ತ್ ವ್ಲಾಗ್ ಪಂತೆ ಶುಕ್ರವಾರ ಒಂಜಿ ದೇವೆರ್ನ ದೀಪ ಪೂರ ದೆಕ್ಕದು ಬೊಕ್ಕ ನಮ್ಮ ದೀಪ ಬೊತ್ತವನು. ಅಂಚಾದ್ ಪೂರ ಬೇಲೆ ಅದು ತಿಂಡಿಗೆ ಬತ್ತೆ ಉಲಾಯಿ. ಕೋಡೆ ನೀರು ದೋಸೆಗೆ ಅರಿ ಪಾಡ್ದಿತ್ತೆ. ಅಂಚಾದ್ ಯಾನ್ ಚಟ್ನಿಲ ಕಡೆ ನೀರು ದೋಸೆಗೆ ಗಹನ ಚಟ್ನಿ ಇಷ್ಟ ಮಲ್ಪುವೆ. ಸೊ ಅಂಚಾದ್ ಎನ್ನ ಹಸ್ಬೆಂಡಿಗೆ ಕೆಂಪು ಚಟ್ನಿ ಇಷ್ಟ, ಗಹನಿಗೆ ಬೊಲ್ದು ಚಟ್ನಿ ಇಷ್ಟ, ಎಂಕ್ ಬೊಲ್ದೆ ಇಷ್ಟ. ಅಂಚಾದ್ ಗಹನಿಗೆ ಬೊಲ್ದು ಚಟ್ನಿ ಕಡೆ ಯಾನ್ ಕಾಂಡೆಗ್ ಎಂಕ್ ಚಾದಿಯರೆ ಪೇರ್ ಇಜ್ಜಾಂಡ್. ಪೇರ್ದ ಬೊಕ್ಕ ಯಾನ್ ಪನ್ಪೆ ಏನು ಏನು ಆಂಡ್ ಪಂದ್. ಗಹನಗ್ಲ ಹಬ್ಬಿಗ್ಲ ಕಸಾಯ ದೀದ್ ಕೊರಿಯೆ. ಹಬ್ಬಿ ಪೋಯೆರ್. ಇತ್ತೆ ಗಹನನ್ ರೆಡಿ ಮಲ್ತುದು ಶಾಲೆ ಪಿದಡ್ಪಾವೊಡು. ಆಯನ ಶಾಲೆ ಪಿದಡ್ಪಾಡ್ದು ಬೊಕ್ಕ ಯಾನ್ ತಿಕ್ವೆ. ಇತ್ತೆ ಇಲ್ಲಾಗ ಬತ್ತಿನ ಹತ್ರ ಗಹನನ್ ಸ್ಕೂಲಿಗೆ ಬುಡ್ದು ಇತ್ತೆ ಇಲ್ಲಾಗ ಬತ್ತಿನ ಹತ್ರ ಇತ್ತೆ ಮೀನು ಗೆತ್ತಿತ್ತೆ. ಅಂದು ಈ ಮೀನಿಗೆ ಮೂಜಿ ದಿನ ಆಂಡ್. ಕಜಿಪ್ ಮಲ್ಪರೆ ಅತ್ತು ಫ್ರೈ ಮಲ್ಪುಗ ಅಂದ್. ಬೂತಾಯಿ ಮೀನು ಮೂಜಿ ದಿನ ಆಂಡ ಅಂದಂದು ಫ್ರಿಜ್ಜ್. ಬಟ್ ಯಾನ್ ಇನಿ ಕಾಂಡೆ ತೂನಗ ಅವು ಐಸ್ಲ ಆತಿಜಿ, ಅಂಚನೆ ಉಂಡು. ತೂಕ ಫ್ರೈ ಮಲ್ಪುಗ ಅಂದ್ ಯಾನ್ ದೆತ್ತಿತ್ತೆ. ಐಟ್ ದುಂಬು ಮೀನು ಮಲ್ಪುನೋಡು ದುಂಬು ಚಾ ಪರೊಡಿ. ಕಾಂಡೆ ಯಾನ್ ಚಾ ಪರ್ತಿಜಿ. ದಾಯೆ ಪಂಡ ಕೋಡೆ ಎಂಕ್ಲು ನಲೈನ್ ಬಾಟ್ಲಿ ಪೇರ್ ಇತ್ತಂಡ್. ಅವು ಬಾಟ್ಲಿಡ್ ಒಂಜಿ ಮೂಜಿ ಬಾಟ್ಲಿ ಯಾನ್ ಕೋಡೆ ಚಾ ಮಲ್ತೆ. ಸಾರಿ, ನಲೈನ್ ಬಾಟ್ಲಿ ಪೇರ್ ಇತ್ತಂಡ್. ಐಟ್ ಮೂಜಿ ಬಾಟ್ಲಿ ಪೇರ್ ಬೆಚ್ಚ ಮಲ್ತದ ರಾತ್ರೆ ಪರಿಯೆ. ಯಾನತ್ತ ಮಾತೆರ್ಲ ಒಟ್ಟಿಗೆ ಪರಿಯ. ಬೊಕ್ಕ ರಡ್ಡ್ ಬಾಟ್ಲಿ ಅಂಚನೆ ದೀದಿತ್ತೇನೆ. ಇನಿ ಒಂಜಿ ಬಾಟ್ಲಿ ಮೈಪುನಗ ಪೇರ್ ಹಾಳಾತಂಡ್. ಪಿರೊಂಜಿ ಮೂಜಿ ಬಾಟ್ಲಿದ ಪೇರ್ ಎಡ್ಡೆ ಇತ್ತಂಡ್. ಕುಡೊಂಜಿ ಬಾಟ್ಲಿದ ಮೈಪುನ ಅವ್ಲ ಹಾಳು. ರಡ್ಡ್ ಬಾಟ್ಲಿ ಪೇರ್ ಹಾಳು. ಯಾನ್ ಯೋಚನೆ ಮಲ್ಪುನು ಆ ಮೂಜಿ ಬಾಟ್ಲಿ ಪೇರ್ ರೆಡಿ ಯಾನ್ ಕೋಡೆ ಪಾಡ್ನಾಗ ಯಾನ್ ಅಂಚೆನೆ ನೀವು ಕೋಡೆರ ಒಂಜಿ ಸಬ್ಸ್ಕ್ರೈಬರ್ ಕಮೆಂಟ್ ಮಲ್ದೆ ತೆತ್ತಿ ಅಂಚ ಪಾಂಡ ಅವು ಹಾಳಾಗ್ತದೆ ನಂಗೆ ಗೊತ್ತಾಪ್ಚ ಕರೆಕ್ಟ್. ಯಾನ್ ಯೋಚನೆ ಮಲ್ಪುನು ತೆತ್ತಿ ಕಜ್ಜಿ ಮಲ್ಪುನ ಯೋಚನೆ ಮಲ್ಪುನು ಒಂಜಿ ಲೋಟೆಗೆ ಪಾಡ್ದು ಯಾನ್ ತೆತ್ತಿ ಪಾಡೋಡು ಎಂಕ್ ಮರತೆ ಪೋಪುಂಡು. ಡೈರೆಕ್ಟ್ ಮೈತ್ ದುಡ್ಪೆ. ಎಂಕ್ ಕಜ್ಜಿ ಪಾನಾಗಲ ಅಂಚನೆ ಆಪುಂಡು. ಅಯ್ಯೋ ಒಂಜಿ ತೆತ್ತಿ ಹಾಳಾದಿತ್ತುಂಡ ಪಂದ್ ಪೋಡಿಗೆ ಪೋಡಿಗೆ ಆಪುಂಡು. ಬಟ್ ಈ ದೇವ್ರ ನೈಟ್ ಇತ್ನೇಟ್ ಅಂಚ ಆತಿಜಿ. ಪೇರ್ಲ ಅಂಚನೆ ಕೋಡೆ ಮೂಜಿ ಬಾಟ್ಲಿದ ಪೇರ್ಲ ಎಡ್ಡೆ ಇತ್ತುಂಡು ಕೋಡೆ ಪರ್ತ. ಇನಿ ಒಂಜಿ ಬಾಟ್ಲಿ ಓಪನ್ ಮಲ್ಪುನಗನೆ ಹಾಳು. ಅವೇ ಮೂಜಿ ಬಾಟ್ಲಿ ಒಂಜಿ ಬಾಟ್ಲಿ ಪೇರು ಅವು ಹಾಳಾದಿತ್ತದನ್ನ ಕೋಡೆ ಐಕ್ ಪಾಡ್ದುಂಡ ಮಿನಿ ಮೂಜಿ ಬಾಟ್ಲಿ ಪೇರ್ಲ ಹಾಳಾತು ಅಂಚ. ಓಕೆ, ಇತ್ತೆ ನಾನು ಓಕೆ, ಇತ್ತೆ ಚಾ ಮಲ್ಪೊಡು. ಜೋರು ತರಬೇನೆ ಉಂಡು. ಗಹನಗ ಕಸಾಯ ದಿಯೆ, ಗಹನಗ್ಲ ಹಸ್ಬೆಂಡ್ಗ್ಲ ಕಾಂಡೆ. ಎಂಕ್ ಚಾ ಪರ್ಜಿಂಡ ಸಮಾಧಾನನೇ ಆಪುಜಿ ಕಾಂಡೆದ. ಪಂಡ ಬೊಕ್ಕ ಬೊಕ್ಕ 12 ಗಂಟೆ 1 ಗಂಟೆ ಆನಾಗ ಜೋರು ತರೆಬೇನೆ ಶುರು ಆಪುಂಡು ಅಂಚ. ಚಾ ಪರ್ದು ಬೊಕ್ಕ ಮೀನು ಮಲ್ಪುಗ ಅಂದ್ ಡಿಸೈಡ್ ಮಲ್ದೆ. ಬೊಕ್ಕ ಎಂಕ್ಲೆಗ್ ಬಯ್ಯಗ್ದಲ್ಲ ಅಡಿಗೆ ಅವಳುದಿಜ್ಜಿ. ದಾಯೆ ಪಂಡ ಮೆರ್ನ ಕುಟುಂಬಡ್ ಇನಿ ಮೆರ್ನ ಕುಟುಂಬಡ್ ಮುರಣಿ ಕಾರ್ಯ ಇತ್ತನರ್ನ. ಅಂಚ ಮೂಜಿ ದಿನದೊಕ್ಕ ಕುಟುಂಬದ ಇಲ್ಲಲ್ ಉಲೈಲೆಪ್ಪರೆ. ಸೊ ಅಂಚಾದ್ ಅಡೇ ಪೋರೆ ಉಂಡು ಪನೊಂತೇರು ಹಸ್ಬೆಂಡ್. ಅಂಚಾದ್ ಇತ್ತಿನೇನೆ ಬೆಚ್ಚನೀರು ಪಾಡ್ನು ನುಪ್ಪು ಯಾನ್ಲ ಮೇರ್ಲ ಮಾತಾತೆ ಮಧ್ಯಾಹ್ನ. ಅಂಚಾದ್ ನುಪ್ಪು ಒಂತೆ ಪುನ ಆಂಡ್ಲ ಅಡ್ಜಸ್ಟ್ ಮಲ್ತೊಂದು ದಾಯೆ ಗೊತ್ತುಂಡೆ, ಇನಿ ಅರಿ ಪಾಡಂಡ ಎಲ್ಲೆಗ್ ಉರಿಯರೆ ಅಂಡ್ ಅವು ತಂಜಾನ ಅಂಡ್ ಅವು ಎಂಕ್ ಇಷ್ಟ ಆಪುಜಿ. ಇತ್ತಿನೆಟ್ಟಿನಿ ಅಡ್ಜಸ್ಟ್ ಮಲ್ತೊನ್ಪಿನ ಆತೆ. ನುಪ್ಪು ಒಂತೆ ಉಪ್ಪುನು, ನುಪ್ಪು ಒಂತೆ ನುಪ್ಪುನು ಯಾವ ಒಂದು. ಸುರುಕ್ಕು ನಮ್ಮ ಚಾದಿಕ ಮೀನು ತೂಕ ಎಡ್ಡೆ ಅಂದ್. ಕೊಟ್ಟದ ಪೂರ ದೀತೆ ಆಂಡಲ ಎಡ್ಡೆ ಮೀನು ತೂವೆರೆ ಪ್ರೆಸ್ ದಲಕ ತೋಜುನು. ನೇನಿತೆ ಮಲ್ಪೊಡು ಯಾನ್ ಒಂದೇನು ಉಂದು ಮಲ್ಪೊಡು ನಿನ್ನೆ ರವಾ ಫ್ರೈ. ಶೋಕುಂಡು ಮೀನು ಶೋಕುಂಡು. ಓಕೆ, ಮೀನು ಮಲ್ಪುಗ ಬಲೆ.
जान लूं मैं मुझको जान लूं, आ, आ, ताल से ताल मिला, ओ ताल से ताल मिला, ताल से ताल मिला, ओ ताल से ताल मिला।
ಓಕೆ, ಚಾ ಪರ್ದು ಮೀನು ಮಲ್ಪರೆ ಬತ್ತೆ. ಮೀನು ತೂನ ಫ್ರೆಶ್ ತೋಜುಂಡು ಮಲ್ಪುನಾಗ, ಬಟ್ ಇತ್ತೆ ತಿಂದಾದ್ ಗೊತ್ತಾವೊಡು ಏನಂದ್. ಓಕೆ, ಯಾನ್ ಆ್ಯಕ್ಚುಲಿ ಕೆಲವೊಂದು ಸಲ ಯಾನ್ ಉಲಾಯಿ ಕುಲ್ಲುವೆ, ಕೆಲವೊಂದು ಸಲ ಪಿದಯಿ ಕುಲ್ಲುವೆ. ಬಟ್ ಇನಿ ಪಿದಯಿ ಕುಲ್ದೆ. ದಾಯೆ ಪಂಡ ಕೂಲ್ ಉಂಡು ವೆದರ್ಲ, ಬೊಕ್ಕ ಬಾರಿ ಖುಷಿ ಆವೊಂದುಂಡು, ಬಾರಿ ಪೊರ್ಲು ತೋಜುಂಡು ಎಂಕ್ ವೆದರ್. ದಾದನ ಎಂಕ್ ಜಾಸ್ತಿ ಟೈಮ್ ಪಿದಯ್ಡೆ ಕುಲ್ದು ಟೈಮ್ ಸ್ಪೆಂಡ್ ಮಲ್ಪುಗಂದ್ ಆಪುಂಡು. ದಾಯೆ ಪಂಡ ವೆದರ್ ಆತ್ ಕ್ಲೀನ್ ಉಂಡು. ಓಕೆ, ಮೀನು ಮ್ಯಾರಿನೇಷನ್ ಮಲ್ತೀಕ. ಮೀನು ಫ್ರೆಶ್ ಮಲ್ತ್ ದೀಕದ್ ಪೂರ ದೀತೆ. ಈ ಕಡೆ ತೂನಗ ಮಸ್ತ್ ಇತ್ತು, ಇತ್ತೆ ಮಲ್ತನಾಗ ಈತ್ ಚೂರಾಂಡ್ ಮಲ್ಲೆಜ್ಜಿ ರಡ್ಡ್ ಜನಕ್ ನಡಪುಂಡು. ಇತ್ತೆ ಪೊಡಿ ರೆಡಿ ಮಲ್ಪುಗ. ಫಿಶ್ ಫ್ರೈ ತ ಮಸಾಲದ ಕನದೆ. ಈತ್ ಚೂರು ಏಕ ಕಡಪುನ ಮುರ್ಚಿನಿ ಯಾನು ಮಸಾಲ ಪೊಡಿ ಕಂತೆ. ಯಾವ ಒಂಜಿ ಪೊಡಿ ಯಾವ ಮಾತೆರ್ಲ ಪನ್ಪೆರ್. ಮೊನ್ನೆ ಒಂಜಿ ಎಂಕ್ಲ ತಮ್ಮನದ ವೀಡಿಯೋದ ಕಮೆಂಟ್ಡ್ ಮೀನುಗ್ ತೆತ್ತಿ ಪಾಡುಜೆರಂದು. ಎಂಕ್ ಗೊತ್ತುಜ್ಜಪ್ಪ, ಯಾನ್ ಪಾಡೊಂತೆ ಮೀನು ತೆತ್ತಿ ಕೋಟಿಂಗೋಸ್ಕರ. ಕಬಾಬುಗ್ಲ ಮೀನುಗ್ಲ ತೆತ್ತಿಯೇ ಪಾಡುವೆ ಯಾನ್ ಜಾಸ್ತಿ. ಅದು ತೆತ್ತಿ ಪಾಂಡಲ ಲಾಯ್ಕ್ ಆಪುಂಡು, ಅವು ದಾಲ ಆಪುಜಿ, ಸ್ಮೆಲ್ಲ ಬರ್ಪುಜಿ ದಾಲ ಅಡ್ಡ ಸ್ಮೆಲ್. ಅಂಚಾದ್ ಯಾನ್ ತೆತ್ತಿ ಪಾಡುವೆ. ಕೆಲವರು ಪಾಡುಜೆರ್, ಅವು ಎಂಕ್ ಗೊತ್ತುಜ್ಜಿ, ಯಾನ್ ಪಾಡುವೆ. ಓಕೆ, ಮೀನು ಪಾಡ್ದು ಗುಂಪಿನಲ್ಲಿ ಗೋವಿಂದ ಮಲ್ಪುಗ. ಯಾವ ಇಂಚಿನ ಪಾಡು. ಎಷ್ಟು ವೆಯ್ಟ್ ಮಾಡುದಾ?
ಏ ಗಂಟೆ ಒಂಜಿ ಕಾಲ್ ಆತಿಜಿ.
ಈಗ ಒಂಜಿ ಕಾಲ ಆತಿಜಿ. ಈಗ ಒಂಜಿ ಕಾಲ ಆತಿಜಿ ಮಾರ್ರೆ. ಗ್ಲೋರಿದ.
ನನ ಮಲ್ಪೊಡ.
ಮುಖೆಂಚ. ಓಕೆ, ಗಂಟೆ ಆತನ ಇದು ಗೊತ್ತುಂಡೆ, 1:30 ಒಂದು ಬತ್ತನ. ಯಾನ್ ಅಪ್ಲೋಡ್ ಮಲ್ಪರೆ ಕುಲ್ಲಿ ಅಂಚದಂತ ಲೇಟ್ ಆಂಡ್. ಫಸ್ಟ್ ಎನ್ನ ಒಣ ಸಾಂಡ್ ಎಂಕ್ ಜೋರು ಬಡ ಒಂದಿತ್ತಂಡ, ಕೈ ಕರ್ ಕುಮ್ಮರ ಒಂದಿತ್ತಂಡ. ಎಂಕ್ ಎಂಕ್ ಜೋರು ಬಡಾಂಡ ಬೊಕ ಉಂತಾರೆ ಒಂಜಿ ಕ್ಷಣ ಉಂತಾರೆ ಸಾಧ್ಯ. ಅಂಚಾದ್ ಕೋಡೆದ ಮರವೈದ ಸುಕ್ಕೆತ್ತನ ಅಂತ ಇಟ್ಟರೆ ತೊಂದು ಉಂಡೆ. ನಾನು ಇತ್ತೆ ಮೀನು ಕಾಯ್ತಿಜಾನ, ನಾನು ಕಾಯ್ಪೊಡು.
ರವೆ ಕನ್ನದೇನ ರವೆ ಪಾಡ್ದು. ಓ ದೇವ, ಕಣ್ಣು ಗಿಡ. ಬನ್ನಿ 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 ಬನ್ನಿ. ಏ ನದೀತಿಜಿ. ಓ, ಉಂಡು ಎಣ್ಣೆ. ಅವ ಹಿಂದೆ ಪಾಡ್ದಾನೆ ಎಣ್ಣೆ. ಯಾವುದೊಂದು ಎಣ್ಣೆ ಅತ್ತೆ ನಮ್ಮ ಒಂದು ಓಲ್ಡ್ ದತ್ತ ನೆಕ್ಕಿ ಕೂಡ ನಮ್ಮ ಅಕ್ಕ ಎಂತ ಕುಟ್ಟುಲತ್ತ. ಆ ಎತ್ತು?
ಕಮ್ಮಿ ಯೂಸ್ ಮಾಡ್ತೀವಿ.
ಎತ್ತು?
ಅರ್ಧ ಲೀಟರ್ 195.
ಸ್ವಲ್ಪ ರೂಪಾಯಿ ಇಜ್ಜಾಂಡ್.
ಏನೈತೆ?
ಏಯ್.
ಎಣ್ಣೆ ಉಂಟು.
ಅಲ್ಲ, ನಮ್ಮ ಯೂಸ್ ಮಾಡ್ತೀನಿ ಎಣ್ಣೆ ಪಾಡ್ದು.
ಯಾವ್ದು?
ಹ್ಞೂ.
ಫ್ರೈ ಮಾಡ್ತಾರೆ, ವೇಸ್ಟ್ ಆಗುತ್ತೆ ಎಣ್ಣೆ.
ಹ್ಞೂ.
ಎಣ್ಣೆ ವೇಸ್ಟ್ ಆಗುತ್ತೆ. ಸನ್ಫ್ಲವರ್ ಎಲ್ಲ.
ಅದೇ ದಾಗ್.
ಎಣ್ಣೆ ವೇಸ್ಟ್ ಆಗುತ್ತೆ ಮಾಡಿ, ಇದು ವೇಸ್ಟ್ ಆಗುತ್ತೆ. ಮತ್ತೆ ದಕ್ಕೊಡದೆ ಫ್ರೈ ಮಾಡ್ತೀವಿ.
ನೆಕ್ಕಿಯನ್ನ ರವೆ ಕುಂತೆ, ಚೂರು ಉಪ್ಪು ಉಂತೆ ಮುಂಚಿತ ಉರಿ.
ಎಂಚಿನ ಮಾತ.
ಮಿಕ್ಸ್ ಮಾಡುವ.
ಒಂಜಿ ಮಿಕ್ಸ್ ಮಲ್ತದ ನಿಕ್ ಪಾಡ್ಕ. ಒಂದು ಏತ್ ದಿನ ಅಂಡ ಅಬ್ಬಿ ಮೀನು ಗೊತ್ತುಂಡ ಇರಿಗ್? ಹಾಂ.
ತಿನ್ನ ಗೊತ್ತಾಗ ಮಂತೆ.
ನಾಲ ಮೂಜ ಏತ ದಿನ ಮುರಾನಿ ಕಂದಿನ ಮೂತೆ ನೆನಪುಂಡ? ಹಾಂ, ಏತ್ ದಿನ ಅವು?
ಏನದು?
ಗೊತ್ತುಜ್ಜಿ, ಎಲ್ಲ ತಿಂದಿ ಬನೋಡವು.
ಒಕ್ಕಡೆ ಎಣ್ಣೆ ಲಾಲ ಭೂತ ಇಲ್ಲ.
ಎಣ್ಣೆಲ ಭೂತ ಎಲ್ಲ ನಮ್ಮಲ್ಲಿ ಇಜ್ಜಿ, ಬಂಜಾಲ ಇಜ್ಜಿಂದ ಯಾವ. ಮೆಲ್ಲದಲೆ. ಚಮಚರಲ್ಲಿ ರಪ್ಪ ಬೇಯ್ಪುಂಡವು ಗೊತ್ತುಜ್ಜಿ. ಬುಡ್ಪುಂಡ ಇಜ್ಜ ನಿಂಗೆ ಡೌಟ್ ಹೆಂಗೆ ಬುಡ್ಪುಂಡ ಎಣ್ಣೆಡ್. ಯಾನ್ ಐಕ್ ದಾಲ ಪಾಡ್ದಿಜ್ಜಿ, ಕಾರ್ನ್ ಫ್ಲೋರ್ ಅವು ಪೂರ ದಾಲ ಪಾಡ್ದಿಜ್ಜಿ.
ಪಾಡ್ಲೆ ಪಾಡ್ಲೆ.
ಇದು ಯಾವುದು ಇತ್ತೆ?
ಎಲ್ಲ ದಕ್ಕೋರ ಇನ್ನ.
ಭಯ ಬರ್ತಾ.
ಬೈಯಾಗ ಪೋಡ ಕೋಟಿಂಗ್ ಪೋಂಡ ಯಾನೈಕ್ ದಾಲ ಮಿಕ್ಸ್ಲ ಮಲ್ದಿಜಿ. ಕಣ್ಣಿಗೆ ಹಾಕೊಂಡು ಅಂಚ ಅದು ಡೌಟ್ ಪೋಂಡ ಕೋಟಿಂಗು ಅಂಚ. ಎಂಕ್ಲಾ ತೇತನತ ಬೋಲ್ದು ಬೋಲ್ದು
ಬೊಕ್ಕೇನು ಕಪ್ ಪೊತ್ತವಡ ನಿಕ್ಕು.
ಅತ್ತಿ ಅಂಚತ್ತಿ ಅಲ್ಲ, ಒಂಥರ ಬ್ರೌನ್ ಬೈದ ನಾವು ಇದು ಬೋಲ್ದು ಬೋಲ್ದು ಬೈದನು.
ಅಂಚೆ ಐದು ಜಾಸ್ತಿ ಅಂಡ ಬೊಕ್ಕ ಕರ್ಕುರು.
ಮೀನು ನೆ ಅಲ್ಲ ಈತುಂಡು ಕೈಪ್ಲೆ. ಊರು ಮೆಲ್ಲ ಪೂರ ಬಿಡ್ಲಿ ಎರಡನೇಟ್. ಹಾಂ, ಆಪುಂಡು.
ಕೈ ಬಾರದು ಈಗ.
ಒಂದು ಕೈ ಹೋಗಿದ್ದಾರೆ ಎಂತ ಅಡಿಕ?
ಚೂರು ಬಂದ.
ಹಾಂ, ಸಾರಿ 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 ಆಗಡ.
ನನ್ನ ವೈಟ್ರಲ್ಲ ಪರಲ್ಲ ಐತೆ.
ಅಲ್ಲೇ ಮೇಲ್ ಮೇಲ್ ಗುಂಪಿನಲ್ಲಿ ಗೋವಿಂದ ಮಲ್ತು ಬಿಡ್ಲಿ ಏತುಂಡು ಮೂಚೆ ನಾನು. ಮೆಲ್ಲ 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 ಈರು ದಪ್ಪನ ಪೆಟ್ಟಿಗುಂಡತ್ತ ಆಯ್ತಾ ಕೋಟಿಂಗ್ ಪೂರ ಪೋಪುಂಡು ಅಲ್ಲ ಪಂಡೆ. ಹಾಂ ಅಲ್ಲ.
ಎಣ್ಣೆ ಕಮ್ಮಿ ಅಂದ್ರೆ ಮೀನು ಜಾಸ್ತಿ.
ಮೆಲ್ಲ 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 ಪ್ರೀತಿಯಲ್ಲಿ ನಾವು ಮಾಡಬೇಕು ಅಡಿಗೆ. ಕುಡತಾಯ್ತು ಜೋಡ್ದೀನಿ. ಹಾಂ, ಒಂದು ಮಸಾಲೆ ಆನಂದ. ಅಮ್ಮ, ಮೀನು ಬಂತು, ಮೀನು ಬಂತು, ಮೀನು ಬಂತು. <laughs> ಅಭಿ.
ನಾನು ಮೀನು ತಿಂತೀನಿ.
ಹಾಂ.
ನಾನು ಮೀನು ತಿಂತೀನಿ.
ನಾನು ಎಕ್ಕಡ ಒಣಸು ಮಲ್ದೆ. ಸೊ ಯಾನ್ ಖಾಲಿ ಮೀನು ತಿಂದರೆ ಮಾತ್ರ ಕುಲ್ದಿನಿ ಮುಲ್ಪ. ಮೀನ್ದ ಪುಚ್ಚೆತೆ ನಂಚ. ಮೀನು ಎಡ್ಡೆಂಡ ಇಜ್ಜನ್ ತೂಕ ಔಟು ಎಡೆತ್ತನ ಈ ಕಡೆ ಒಂಜಿ ತಿಂದಾರದ ಎಡೆತನ. ಎಡ್ಡೆಂಡು.
ಎಡ್ಡೆ. ನಾನು ಇತ್ತೆ ಹೇಮಕ್ಕನ ಅಂಗಡಿ ಬತ್ತೆ. ಎಂಕೊಂಜಿ ಪ್ಯಾಂಟ್ ಬೋಡಿತ್ತನ್ ಮೇರೆಗ್.
ಏನನ್ ಕೇಂದಿ ನೆಕ್ಲೆಗ್ ಮಸ್ತ್ thanks.
ಹಾಂ, ಏನ್ ಕೇಂದೇರು? ಏನ್ ಕೇಂದೇರು?
ಹೇಮಕ್ಕನ್ ಕೇಂಡ.
<laughs> ಓಕೆ ಓಕೆ, ಎಂಕ್ ಪ್ಯಾಂಟ್ ಕೊರ್ಲೆ ಫಾರ್ಮಲ್ಗೆ, 34 ಸೈಜ್. ಜೀನ್ಸ್ ಇಡತ್ತೆ ಹೋಗಿ ಕೋಟನ್ ಜೀನ್ಸಾ? ಕೋಟನಾ? ಏನಕ್ಕೇನು ಒಂದು ನಿಮಿಷ. 34 ಇಜ್ಜಾ? ಹ್ಞೂ ಹ್ಞೂ ಏತು 34ಆ? ಏಪರ್ದಿಂಚ ಪನೊಂದುಲ್ಲೆರ್ ಎಂಕೊಂಜಿ ರಡ್ಡ್ ಪ್ಯಾಂಟ್ ಆವೊಡು ಪ್ಯಾಂಟ್ ಆವೊಡು ಪಂದ್. ಸೊ ಯಾನ್ ಇನಿ ಡಿಸೈಡ್ ಮಲ್ತೆ ಇನಿ ಗೆತೊನ್ಗ ಪಂದ್ ಪ್ಯಾಂಟ್. ಅಂಚಾದ್ ಹೇಮಕ್ಕನ ಅಂಗಡಿ ಬತ್ತೆ. ಚಾಯ್ಸ್ ಮಲ್ತೆ, ಎಂಕ್ ಅರ್ನ ಸೈಜ್ಲ ಕರೆಕ್ಟ್ ನೆನಪಿಜ್ಜಿ. ಸೊ ಅಂಚಾದ್ ಅರೆನೆ ಬರ್ರೆ ಪಂಡೆ ಯಾನ್ ಬತ್ತುದು ಪಾಡ್ದ್ ಪೋಲೆ ಪಂದ್. ಅಲ್ಪರ್ದ್ ಯಾನ್ ಆರ್ ಡ್ರೆಸ್ ಪೂರ ಸೆಲೆಕ್ಟ್ ಮಲ್ತೆರ್. ರಡ್ಡ್ ಟೀ ಶರ್ಟ್ಲ ಗೆತೊಂಡೆ ಅರೆಗ್. ಅಂಚಾದ್ ಆರ್ ಪಾಡ್ದ್ ಪೂರ ತೂಯೆರ್. ಅಲ್ಪರ್ದ್ ಯಾನ್ ಸೀದಾ ಗಹನನ್ ಲೆತೊಂದು ಇಲ್ಲಗ್ ಬತ್ತುದು ಮೀದಿತ್ತೆ. ಕುಡ ಒಂಜಿ ಕೊಡಿ ಪೋರೆ ಉಂಡು ಯಾನ್ ಕಾಂಡೆನೆ ಪಂತೆ. ಸೊ ನಮ ಪಿದಡ್ದ್ ಪೋಯಿ. ಇತ್ತೆ ಎಂಕುಲು ಮೆರ್ನ ಕುಟುಂಬದ ಇಲ್ಲಗ್ ಪೋವೊಂದುಲ್ಲ. ಯಾನ್ ಎಕಡೆ ಪಂಡೆ ಕಾಂಡೆ ಪಂತೆ ನಂದ್ ಉಲಾಯಿ ಲೆಪ್ಪುನೊಂಜಿ ಕಾರ್ಯಕ್ರಮ ಉಂಡು. ಸೊ ಅಂಚಾದ್ ಇತ್ತೆ ಬೇಗ ಪೋವೊಂದುಲ್ಲ. ಅತ್ತಿಗೆ ಪೋಪೆರ್, ಅರೆಗ್ ಉರು ಆಪುಂಡುಗೆ. ಸೊ ಅಂಚಾದ್ ಏನೆಲ್ಲ ಬರ್ರೆ ಪಂಡೇರ್. ಅಡಿಗೆ ಆವಡತ್ತೆ ಬಯ್ಯಗ್ ಪಂಡ ಮೊಕ್ಲ ಕವರ್. ಸೊ ಅಂಚಾದ್ ಪೋಡಾಪುಂಡು. ಹಸ್ಬೆಂಡ್ ಬರ್ಪೆ ಪಂಡೇರ್. ಅತ್ತಿಗೇನು ಬೆಳ್ಮಂಡು ಉಂತೆರೆ ಪಂತೆರ್. ಅಲ್ತಿರ್ದು ಮೇರ್ಲೆ ತಂದು ಬರುವೆರ್. ಗೊತ್ತುಜಿ ಒಯ್ಟ್ ಪೋಪಿನಿಂದ್. ಅವರವರ ಮೇರ್ ಬಾಡಿಗೆ ಪೋಯೆರ್ಡ ಬಂಗ ಆಪುಂಡು ಅಂಚ. ಯಾನ್ಲಗ ಅಲ್ನ ಆ ಚರ್ಚ್ ದೈಟೆ ಉಂತೊಂದ ಹಬ್ಬಿ ಅತ್ತಿಗೆನ ಲೆತೊಂದು ಬತ್ತೆರ್. ಓಕೆ, ನನ ಪೋಪಿನಿ ಎಂಕುಲು. ಅತ್ತಿಗೆಲ ಅತ್ತಿಗೆ ನಮಗೆಲ ಮಿಂಟು ಬೈಜೆ, ಮಿಂಟು ಪಾಪ ಜೆತ್ತಿತ್ತೆಗೆ. ಸೊ ಆಯನ್ ಬುಡ್ದು ಬತ್ತೆರ್. ಎಂಕುಲು 5 ಗಂಟೆಗ್ ಬೇಗ ಪೋಡುಂದೇ ನೀನಿ, ಬಟ್ ಅತ್ತಿಗೆಗ್ ಸ್ಕೂಲ್ ಇತ್ತಂಡು. ಅಂಚಾದ್ ಪೂರ ಅರ್ನ ಬೇಲೆ ಪೂರ ಆದ್ ಬೊಕ್ಕ ಎಂಕುಲು 5 ಗಂಟೆ ಪಿದಾಡಿಯ. ಬಟ್ ಎಂಕುಲು ಬೇಲೆಗಂದೇ ನಿಜವಾದ ಮನಸ್ಸುಡು ಎಂಕುಲು ದಾಲ ಬೇಲೆ ಇತ್ತಂಡ ಮಲ್ಪುಗಂದ್ ಪಿದಾಡ್ನಿ. ಬಟ್ ಅವ್ಲು ಪೂರ ಬೇಲೆ ಪಾಪ ಮಲ್ತುದು ಆತಂಡ್. ಸೊ ಅತ್ತಿಗೆ ಪಾಪ ಒರಿದಿನ ಐನ ಬೇಲೆ ಉಂಡು ಅಡ್ತೊಂದಿತ್ತೆರ್. ಓಕೆ, ನನ್ನ ಬೊಕ್ಕ ತೋಜಿಪರೆ ಸರಿ ಆಪುಜಿ. ಐಕ್ ಈ ವ್ಲಾಗ್ ಯಾನ್ ಇಡೆಗ್ ಎಂಡ್ ಮಲ್ಪುವೆ. ಬಾಯ್.